ಓಂ ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಯೋ ವಿಪ್ರಲಂ ವಿಪರೀತಮತಿಪ್ರಭೂತಾನ್ ವಾದಾನ್ ನಿರಸ್ತಕೃತವಾನ್ ಮುವಿತತ್ವವಾದಂ ಸರ್ವೇಶ್ವರೋ ಹರಿ ಪ್ರತಿಪಾದಯಂತಂ ಆನಂದತೀರ್ಥಮುನಿವರ್ಯ ಮಹಂ ನಮಾಮಿ. ಸೇನಾ ಯತ್ರ ವಿರಕ್ತ ವೈಷ್ಣವಜನಾ ನಾಮಾಯುಧಂ ಶ್ರೀಪತೇ ಕಾಮಾದ್ಯೈ ಸಹಿತ ಕಲಿ ಕಿಲರಿಪುರ್ ಯತ್ರಾನ್ವಹಂ ಹನ್ಯತೆ ಪ್ರಾಕಾರಾದಿ ಚ ಯತ್ರ ತೀರ್ಥ ನಿಚಯ ಕರ್ಮಾಪಿ ವರ್ಮಾಮಲಂ ದದ್ಯಾತ್ ಸಾ ಮಧುರಾಪುರಿ ಶುಭಕರಿ ಶ್ರೇಯಾಂಸಿ ಭೂಯಾಂಸಿನಃ. ವಿರಕ್ತರಾದ ವೈಷ್ಣವ ಜನರ ಜನರೇ ಇಲ್ಲಿ ಸೇನೆಯಾಗಿರ್ತಕ್ಕಂಥದ್ದು. ಅಷ್ಟು ಉತ್ತಮವಾಗಿರುವಂತಹ ಕ್ಷೇತ್ರ ಈ ಮಥುರಾ ಪಟ್ಟಣದಲ್ಲಿ. ಇದು ಮೋಕ್ಷದಾಯಕವಾಗಿರುವಂತಹ ಸಪ್ತಮುಕ್ತಿ ಕ್ಷೇತ್ರಗಳಲ್ಲಿ ಒಂದಾಗಿರುವಂತಹ ಕ್ಷೇತ್ರ.
ಹಿಂಗ ರೋಡ್ನಾಗ ನೋಡಿಲ್ಲ.
ಅಷ್ಟು ಉತ್ತಮವಾಗಿರುವಂತಹ ಕೃಷ್ಣನ ಜನ್ಮಭೂಮಿಯಾಗಿರ್ತಕ್ಕಂಥದ್ದು, ಅಸಾಧಾರಣ ಮಹತ್ವವುಳ್ಳತಕ್ಕಂಥದ್ದು ಮಥುರಾ ಕ್ಷೇತ್ರ. ಇಲ್ಲಿ ವಿರಕ್ತರಾದ ವೈಷ್ಣವ ಜನರೇ ಸೇನಾಧಿಪತಿಗಳು, ಸೇನೆ ಅಂತನ್ನುವುದನ್ನು ತಿಳಿಸ್ತಾರೆ. ಅಂದರೆ ಅಷ್ಟು ವಿರಕ್ತರಾಗಿದ್ದಾಗ ಪರಮಾತ್ಮನ ಹತ್ತಿರದಲ್ಲಿ ಅವರು ಇರ್ತಾರೆ ಅಂತನ್ನುವುದನ್ನು, ಹಾಗೂ ಪರಮಾತ್ಮನ ನಾಮವೇ ಆ ಸೇನಾಧಿ ಆ ಸೇನೆಗೆ ಆಯುಧ ಅಂತನ್ನುವುದನ್ನು ಹೇಳ್ತಾರೆ. ತೀರ್ಥ ಸಮೂಹವೇ ಇಲ್ಲಿ ಪ್ರಾಕಾರ ಅಂತ ಹೇಳ್ತಾರೆ. ಏನು ತೀರ್ಥ ಸಮೂಹ ಪ್ರಾಕಾರ ಅಂದರೆ, ಯಥಾ ಪ್ರಾಕಾರಾದಿ ಶತ್ರು ಪ್ರವೇಶಂ ಪ್ರತಿಬಧ್ನಾತಿ ತಥಾ ಸೇವಿತ ತೀರ್ಥ ನಿಚಯ. ಅಂದರೆ ಈಗ ಹೇಗೆ ಯಾರೋ ಶತ್ರುಗಳು ಬರ್ತಾರಂದ್ರೆ ನಾವು ಒಂದೊಂದೊಂದೊಂದು ಪ್ರಾಕಾರ ಮಾಡಿ ಹೇಗೆ ರಕ್ಷಣೆ ಮಾಡ್ಕೊಳ್ತೀವೋ ಹಾಗೆ ಇಲ್ಲಿ ತೀರ್ಥ ಸೇವಾ, ಆ ಪ್ರಾಕಾರ ಅಂತನ್ನುವುದು ಆ ಸಮೂಹ ಅದನ್ನು ರಕ್ಷಣೆ ಮಾ ಅಂದರೆ ಎಲ್ಲ ಜನರ ರಕ್ಷಣೆ ಮಾಡತಕ್ಕಂಥದ್ದು. ಪರಮಾತ್ಮನ ಪೂಜಾ ರೂಪವೇ ಸತ್ಕರ್ಮದ ಕವಚ ಅಂತನ್ನುವುದನ್ನು ತಿಳಿಸ್ತಾರೆ. ಕಾಮಾದಿ ಅರಿಷಡ್ವರ್ಗಗಳು ಏನು ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ ಇವುಗಳೆಲ್ಲದಿಂದ ಬಿಟ್ಟು ಇಲ್ಲಿ ಜೀವನ ಇದ್ ಇದ್ದಾಗ ಮಾತ್ರ ಅದು ಸಾರ್ಥಕ ಅಂತನ್ನುವುದನ್ನು ಹೇಳ್ತಾರೆ. ಇವುಗಳೆಲ್ಲವನ್ನು ಯಾವನು ಹೊಂದಿದ್ದಾನೆ ಅವನು ಎಂದಿಗೂ ಶತ್ರುಗಳನ್ನು ಜಯಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಶತ್ರುಗಳು ಅವರು ಆಸೆ ಹುಟ್ಟಿಸ್ತಾರೆ, ನಾವು ಇದನ್ನು ಕೊಡ್ತೀವಿ ಅದನ್ನು ಕೊಡ್ತೀವಿ ಹೇಗೋ ಹಾಗೆ ಈ ಅರಿಷಡ್ವರ್ಗಗಳು ಅಂತನ್ನುವುದು ಜೀವನಿಗೆ ಶತ್ರುಗಳು. ಯಾಕಂದರೆ ಅಪೇಕ್ಷಾ, ಮ ಮದ, ಮಾತ್ಸರ್ಯ, ಮೋಹ ಅಂತನ್ನುವುದು ಇದೆಲ್ಲ ಜೀವನಿಗೆ ಅದು ಶ ಶತ್ರು. ಅವನು ಅದನ್ನು ತಿರಸ್ಕಾರ ಮಾಡದೇ ಇದ್ದರೆ ಶತ್ರುಗಳಂತ ಆಗಲಿಕ್ಕೆ ಸಾಧ್ಯ ಇಲ್ಲ, ಅವುಗಳನ್ನು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ವೈಷ್ಣವ ಜನರಿಂದ ತುಂಬಿದಂತಹ ಈ ಮಥುರಾ ಕ್ಷೇತ್ರದಲ್ಲಿ ವಿರಕ್ತನಾಗಿ ಯಾವ ಜೀವನಿರ್ತಾನೆ ಹಾಗೂ ಅಂಥವನು ಆ ಯಮುನಾದಲ್ಲಿ ಅವನು ಮಿಂದು ಏಳ್ತಾನೆ. ಪರಮಾತ್ಮನ ನಾಮಸ್ಮರಣೆ ಪೂರ್ವಕವಾಗಿ ವಿಹಿತವಾದ ಕರ್ಮಾನುಷ್ಠಾನಗಳನ್ನು ಯಾವನು ಆಚರಣೆ ಮಾಡ್ತಾನೆ ಕೃಷ್ಣಾರ್ಪಣ ಬುದ್ಧಿಯಿಂದ, ಅಂದರೆ ಯಾವುದು ನಂದಲ್ಲ, ಇದು ದೇವರು ಕೊಟ್ಟಿದ್ದು ದೇವರಿಗಾಗಿ ಸಮರ್ಪಣೆ ಅಂತನ್ನುವ ಕೃಷ್ಣಾರ್ಪಣ ಬುದ್ಧಿಯಿಂದ ಕರ್ಮವನ್ನು ಆಚರಣೆ ಮಾಡ್ತಾ ಕಾಮಕ್ರೋಧಾದಿಗಳ ಸಮೇತನಾದ ಕಲಿಯ ಬಾಧೆಯನ್ನ ಅಲ್ಲಿ ಪರಮಾತ್ಮ ಪರಿಹಾರ ಮಾಡ್ತಾನೆ ಅಂತ ನಮ್ಮ ವಿಚಾರವನ್ನು ತಿಳಿಸ್ತಾರೆ. ಕಲಿ ನಿಗ್ರಹವನ್ನು ಮಾಡಬೇಕು ಅಂತ ಯಾವ ಜನರಿಗೆ ಅಪೇಕ್ಷೆ ಇದೆ ಅವರು ಉತ್ತಮವಾಗಿ ಎಲ್ಲ ಎಲ್ಲದರಿಂದ ವಿರಕ್ತರಾದಾಗ ಮಾತ್ರ ಕಲಿ ನಿಗ್ರಹವನ್ನು ಮಾಡಲಿಕ್ಕೆ ಸಾಧ್ಯ, ಇಲ್ಲದೇ ಇದ್ರೆ ಇಲ್ಲ ಅಂತ ಅನ್ನೋದನ್ನು ಹೇಳ್ತಾರೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅಂತನ್ನುವುದು ಇದೆಲ್ಲದರಲ್ಲೂ ಕಲಿಯ ಆವೇಶ ಇದೆ. ಕಲಿಯ ಆವೇಶ ಇದ್ದದ್ದರಿಂದ ನಾವು ಅಪೇಕ್ಷಾ, ಕಾಮ, ನನಗದು ಬೇಕು ಇದು ಬೇಕು ಅಂತ ನಾವು ಅಪೇಕ್ಷಾದಲ್ಲಿ ಆ ಅಪೇಕ್ಷಾ ಪರಿಪೂರ್ಣವಾಗದೇ ಇದ್ದಾಗ ಕ್ರೋಧ, ಅದರಿಂದ ಸಿಟ್ಟು ಬರ್ತದೆ. ಆಗ ಅದರಿಂದ ಅಂದರೆ ಒಂದರಿಂದ ಒಂದು ಅಪೇಕ್ಷಾ ಪರಿಪೂರ್ಣವಾಗದೇ ಇದ್ದಾಗ ಅದರಿಂದ ಅನೇಕ ಅನರ್ಥಗಳಾಗ್ತಾ ಹೋಗ್ತದೆ. ಆದ್ದರಿಂದ ಎಂದಿಗೂ ಅಂತಹದ್ದನ್ನು ಮಾಡಬಾರದು ಅಂತ ಅನ್ನೋದನ್ನು ಹೇಳ್ತಾರೆ. ಆದ್ದರಿಂದ ತೀರ್ಥ ಸಮೂಹ ಇದು ಭದ್ರವಾದ ಕೋಟೆ ಅಂತ ಅನ್ನೋದನ್ನು ಹೇಳ್ತಾರೆ. ಕರ್ಮಯೋಗವೇ ಕವಚ ಅಂತ ಅನ್ನೋದನ್ನು ಹೇಳ್ತಾರೆ. ಇನ್ನು ಸಾಧನ ಸಾಮಗ್ರಿಯು ಸಹ ಇಲ್ಲಿ ಸೂಚನೆಯನ್ನು ಮಾಡ್ತಾರೆ ಅಂತ ನಮ್ಮ ವಿಚಾರವನ್ನ ತಿಳಿಸ್ತಾರಂತೆ. ಸಂಸಾರ ಸಂಸರಣ ಖೇದ ವಿಭೇದಕಾರಿ ಕಂಸಾರಿ ಸಂಶ್ರಿತ ತಟೀಗತ ಚಾರುವಾರಿ ವಿಶ್ರಾಂತಿ ತೀರ್ಥ ಮಮಲಂ ಹರಿಲೋಕವಾಸ ವಿಶ್ರಾಂತಿದಂ ದಿಶತು ನ ಸಕಲೇಪ್ಸಿತಾನಿ ಹೇಳ್ತಾರೆ. ಅಂದರೆ ಸಂಸಾರದಲ್ಲಿ ಜನನ ಮರಣ ಆ ರೂಪವಾದಂತಹ ಸಂಚಾರದಿಂದ ಜೀವ ಅನೇಕ ದುಃಖವನ್ನು ಹೊಂದುತ್ತಾನೆ. ಆ ದುಃಖವನ್ನು ಪರಿಹಾರ ಹೇಗೆ ಮಾಡಿಕೊಳ್ಬೇಕು ಅಂದರೆ ಕಂಸಾರಿ ಸಂಶ್ರಿತ ತಟೀಗತ ಚಾರುವಾರಿ. ಯಾರು ಕಂಸಾರಿ? ಕೃಷ್ಣ ಪರಮಾತ್ಮ ಕಂಸಾರಿ. ಅವನನ್ನ ನಾವು ಯಾವಾಗ ಆಶ್ರಯಿಸ್ತೇವೆ ಅವನ ಆಗ ಆ ತೀರದಲ್ಲಿ ಮನೋಹರವಾದಂತಹ ನೀರನ್ನು ಹೇಗೆ ನದಿಗೆ ಉತ್ತಮವಾದ ನೀರನ್ನು ಹೊಂದಬೇಕು ಅಂದರೆ ಒಳ್ಳೆಯ ತೀರ ಇರಬೇಕು. ಅಂದಾಗ ಒಳ್ಳೆ ನೀರನ್ನು ನಾವು ಹೊಂದ ಹೇಗೆ ಹೊಂದುತ್ತೇವೋ ಹಾಗೆ ಕಂಸಾರಿಯಾದ ಪರಮಾತ್ಮನನ್ನು ಕೃಷ್ಣನನ್ನು ಹೊಂದಿದಾಗ ನಮಗೆ ಪರಮಾತ್ಮ ಮುಕ್ತಿಯನ್ನು ಕೊಡ್ತಾನೆ. ಹರಿಲೋಕ ವಾಸ ವಿಶ್ರಾಂತಿದಂ ಅಂದರೆ ಪರಮಾತ್ಮನ ವೈಕುಂಠದಲ್ಲಿ ವಾಸಕ್ಕೆ ಕಾರಣ ಯಾವುದು? ದುಃಖಾಭಾವ. ದುಃಖ ನಮ್ಮಲ್ಲಿದ್ದರೆ ಎಂದಿಗೂ ಪರಮಾತ್ಮನಲ್ಲಿ ಈ ಮನಸ್ಸಿನಲ್ಲಿ ಅವನನ್ನು ಅವರೂ ನಮ್ಮ ಮನಸ್ಸಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ವೈಕುಂಠಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅಂತಹ ದುಃಖ ದುಃಖ ಇಲ್ಲದೆ ಇರತಕ್ಕಂತಹದ್ದು ಅಮಲಂ ಅಂದರೆ ನಿರ್ಮಲವಾದ ಒಳ್ಳೆಯ ಮನಸ್ಸಿರಬೇಕು. ಒಳ್ಳೆಯ ಮನಸ್ಸಿದ್ದಾಗ ಒಳ್ಳೆಯ ಬುದ್ಧಿ ಬರ್ತದೆ. ಆ ಒಳ್ಳೆಯ ಬುದ್ಧಿಯಿಂದ ಒಳ್ಳೆಯ ಕರ್ಮಗಳನ್ನು ಮಾಡಲಿಕ್ಕೆ ಸಾಧ್ಯ. ಆದ್ದರಿಂದ ನಿರ್ಮಲವಾದ ವಿಶ್ರಾಂತಿ ತೀರ್ಥಂ, ವಿಶ್ರಾಂತಿ ತೀರ್ಥವು ನಮಗೆ ಸಕಲೇಪ್ಸಿತಾನಿ ಎಲ್ಲ ವಿಧವಾದ ಮನೋಭಿಷ್ಟಗಳನ್ನು ದಿಶತು ಕೊಡಲಿ.
ಅಂದರೆ ಅಲ್ಲಿ ವಿಶ್ರಾಂತಿ ತೀರ್ಥ ಅಂತ, ವಿಶ್ರಾಂತಿ ಘಾಟ್ ಅಂತ ಇದೆ ಮಥುರಾದಲ್ಲಿ. ಆ ವಿಶ್ರಾಂತಿ ಘಾಟ್ ಯಾಕೆ ಅಷ್ಟು ಮಹತ್ವ ಅಂದರೆ ಅಲ್ಲಿ ವಿಶ್ರಾಮ್ ಘಾಟ್ ಅಂತ ಕರೀತಾರೆ. ಇಪ್ಪತ್ನಾಲ್ಕು ಸ್ನಾನಘಟ್ಟಗಳಲ್ಲಿ ಇದು ಒಂದು, ಇದು ಅತ್ಯಂತ ಪ್ರಮುಖವಾದಂತಹ ಸ್ನಾನಘಟ್ಟ. ಅಲ್ಲಿ ಕೃಷ್ಣ ಪರಮಾತ್ಮ ಯಾವಾಗ ಕಂಸನನ್ನ ಸಂಹಾರ ಮಾಡ್ತಾನೆ, ಅಲ್ಲಿ ಒಂದು ಕ್ಷಣ ಪರಮಾತ್ಮ ವಾಸ ಮಾಡ್ತಾನಂತೆ ವಿಶ್ರಾಮ್ ಘಾಟ್ನಲ್ಲಿ. ಈ ಮೇಲ್ನೋಟಕ್ಕೆ ಏನು ಹೇಳ್ತಾರೆ, ಪರಮಾತ್ಮನಿಗೆ ಬಹಳ ಆಯಾಸ ಆಗಿತ್ತು ಯುದ್ಧವಾಡಿ, ಅದಕ್ಕೆ ಅವನು ವಿಶ್ರಾಂತಿ ತೆಗೆದುಕೊಂಡ ಅಂತ ಅಲ್ಲ. ಅದಕ್ಕೆ ವಾದಿರಾಜರು ಹೇಳ್ತಾರೆ ರುಕ್ಮಿಣೀಶ ವಿಜಯದಲ್ಲಿ, ಯಮಿವೃಂದ ಮನಶ್ಚಂದ್ರ ಶ್ರಮಂ ಪರಿಹರನ್ನಿವ ಯಮುನಾಕುಲ ಮಗದ್ ಮಗಮದ್ವಿ ಮಲೀಕರ್ತು ಮಂಜಸ. ಇಲ್ಲಿ ಕೃಷ್ಣ ಪರಮಾತ್ಮ ಇದ್ದು ಇದ್ದ ಅಂತಂದ್ರೆ ಅವನಿಗೆ ಆಯಾಸ ಆಗಿತ್ತು, ಅದಕ್ಕೆ ವಿಶ್ರಾಂತಿಗೆ ಬಂದ ಅಂತಲ್ಲ. ಯಮುನಾದೇವಿಗೆ ಅನುಗ್ರಹ ಮಾಡುವುದಕ್ಕಾಗಿ ಪರಮಾತ್ಮ ಅಲ್ಲಿ ಒಂದು ಕ್ಷಣ ಬಂದು ಕುಳಿತ ಹೊರತು ಪರಮಾತ್ಮನಿಗೆ ಯಾವ ಆಯಾಸ ಅಂತ ಅನ್ನೋದಿಲ್ಲ. ಯಾಕಂದ್ರೆ ನಾವು ಪ್ರಾಕೃತವಾದಂತಹ ದೇಹವನ್ನು ಹೊಂದಿದ್ದರಿಂದ ನಮಗೆ ಅನೇಕ ಆಯಾಸಗಳಾಗ್ತದೆ, ಅನೇಕ ದುಃಖಗಳಾಗ್ತದೆ, ಅನೇಕ ತೊಂದರೆಗಳಾಗ್ತದೆ, ಅನೇಕ ರೋಗಗಳಿವೆ. ಆದರೆ ಪರಮಾತ್ಮ ಅವನು ಪ್ರಾಕೃತವಾದ ಶರೀರವನ್ನು ಹೊಂದಿಲ್ಲ, ಪ್ರಾಕೃತವಾದಂತಹ ಯಾವ ದುಃಖಾದಿಗಳು ಜಿ ಪರಮಾತ್ಮನಿಗೆ ಆಗೋದಿಲ್ಲ. ಆದ್ದರಿಂದ ಆ ವಿಶ್ರಾಂತಿ ತೀರ್ಥದಲ್ಲಿ ಯಾರು ಸ್ನಾನವನ್ನು ಮಾಡುತ್ತಾರೆ ಅವರು ಎಲ್ಲ ವಿಧವಾಗಿರ್ತಕ್ಕಂತಹ ಪಾಪವನ್ನು ಪರಿಹಾರ ಮಾಡಿಕೊಳ್ತಾರೆ ಅಂತನ್ನುವುದನ್ನು ಹೇಳ್ತಾರೆ. ಅದು ಅಪೂರ್ವ ತೀರ್ಥ ಅಂತನ್ನುವುದನ್ನು ಹೇಳ್ತಾರೆ. ಮುಖಕೋಟಿ ಸಹಸ್ರಾಣ ಮುಖಂ ಮ್ಲಾನಯತೋ ಮುಹುಃ ಅಗಶ್ರಾಂತಿ ಕರಸ್ಯಾಸ್ಯ ಕಥಂ ವಿಶ್ರಾಂತಿ ತೀರ್ಥತ. ನೋಡ್ರಿ, ಇದು ಎಷ್ಟು ಉತ್ತಮವಾಗಿರುವಂತಹದ್ದು ಅಂದರೆ ಸಾವಿರ ಕೋಟಿ ಅಶ್ವಮೇಧ ಯಾಗಗಳನ್ನು ಮಾಡಿದರೆ ಏನು ಫಲ ಬರಬೇಕು, ಕೇವಲ ಅಲ್ಲಿ ಸ್ನಾನ ಮಾಡಿದರೆ ಅಷ್ಟು ಫಲವನ್ನು ಕೊಡ್ತಾನಂತೆ ಪರಮಾತ್ಮ. ಆ ಎಲ್ಲ ಯಾಗಗಳಿಗಿಂತಲೂ ಮಿಗಿಲಾದದ್ದು, ಪಾಪ ಪರಿಹಾರಕವಾದದ್ದು ಈ ವಿಶ್ರಾಂತಿ ತೀರ್ಥ ಅಂತ ಹೇಳ್ತಾರೆ. ಪಾಪಗಳಿಗೆ ಮಾತ್ರ ಅದು ಶಾಂತಿ ತೀರ್ಥವೇ ಆಗಿದೆ ಅಂತನ್ನುವುದನ್ನು ನಾವು ತಿಳಿಯಬೇಕು. ಅಷ್ಟು ಉತ್ತಮವಾಗಿರುವಂತಹದ್ದು ಅಂತನ್ನುವುದನ್ನು ಹೇಳ್ತಾರೆ. ಇನ್ನು ವೃಂದಾವನದಲ್ಲಿ ಅನೇಕ ಲತಾಗ್ರಹಗಳು ಅಂತ ಕರೀತಾರೆ. ಅಂದರೆ ಕೃಷ್ಣ ಪರಮಾತ್ಮ ಗೋಪಿಕೆಯರ ಜೊತೆ ಇದ್ದಂತಹ ಸ್ಥಳಗಳು ಅನೇಕ ಸ್ಥಳಗಳಿವೆ. ಆ ಸ್ಥಳಗಳಲ್ಲಿ ಕೆಲ ಅತ್ಯಂತ ಭಾರೀ ಸುಗಂಧವಾಗಿರ್ತಕ್ಕಂತಹ, ಯಾವಾಗಲೂ ಒಳ್ಳೆಯ ವಾಸನೆ ಬರ್ತಕ್ಕಂತಹ ಸ್ಥಳಗಳಿವೆ, ಪರಿಮಳೀಕೃತವಾಗಿರ್ತಕ್ಕಂತಹದ್ದು. ಅಲ್ಲಿ ದಿಕ್ಕುಗಳಲ್ಲಿ ಬೆಳೆದಿರುವಂತಹ ಭಾರಿ ಭಾರಿ ಹೂವುಗಳ ವೃಕ್ಷಗಳಿವೆ ಅಂತೆ, ರತ್ನಮಯವಾದ ಫಲಪುಷ್ಪಗಳು, ಅದರೆಲ್ಲದರಿಂದ ಭಾರಿ ಉತ್ತಮವಾಗಿ ಅದು ತೋರ್ತದೆ. ಅಲ್ಲಿ ಯಮುನಾ ಕಪ್ಪು ನೀರಿನಿಂದ ಆವೃತಳಾಗಿದ್ದಾಳೆ. ಕೃಷ್ಣನ ಸಂಘದಿಂದ ಅವಳಿಗೆ ದೇವಗಂಗೆ ಮತ್ತು ಸ ಸಮುದ್ರಗಳನ್ನು ಮೀರಿಸಿದ್ದಾಳೆ ಅಂತ ಅನ್ನೋದನ್ನು ಹೇಳ್ತಾರೆ. ಯಾಕಂದ್ರೆ ಸಾಕ್ಷಾತ್ ಪರಮಾತ್ಮನೇ ಅಲ್ಲಿದ್ದ ಅಂದ ಮೇಲೆ.
ಆ ಅವಳು ಅತ್ಯಂತ ಶ್ರೇಷ್ಠಳಾಗಿರುವಂಥಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಅನ್ನೋದನ್ನು ಹೇಳ್ತಾರೆ. ವೇದ ವೇದಾಂತಗಳಿಗೂ ನಿಲುಕದೇ ಇರತಕ್ಕಂತಹ ಆ ಪರಮಾತ್ಮ ಆ ಯಮ-, ಯಮುನಾದೇವಿಗೆ ಪರಮಾತ್ಮ ಅಲ್ಲಿ ಸಿಕ್ಕದ್ದು ಆ ಯಮುನೆಗೆ ಅತ್ಯಂತ ಪರಮ ಪವಿತ್ರಳಾಗಿರ್ತಕ್ಕಂಥವಳು ಅಂಥೇಳಿಯೇ ಎಲ್ಲ ನದಿಗಳಲ್ಲಿ ಸ್ಮರಣೆ ಮಾಡ್ತಾ ಇರುವಾಗ ಮೊದಲು ಗಂಗಾ, ಅದಾದ ಮೇಲೆ ಯಮುನಾ ಅಂತನ್ನುವುದನ್ನು ತಿಳಿಸ್ತಾರೆ. ಇನ್ನು ಯಾರು ಉತ್ತಮರಾಗಿದ್ದಾರೆ ಅವರಿಗೆ ಪರಮಾತ್ಮ ಸಾಕ್ಷಾತ್ತಾಗಿ ಕಣ್ಣಿಗೆ ಕಾಣುತ್ತಾನೆ. ಯಮುನಾದೇವಿ ಉತ್ತಮಳಾಗಿರ್ತಕ್ಕಂಥವಳು, ಆದ್ದರಿಂದ ಅಲ್ಲಿ ಪರಮಾತ್ಮ ಅವರಿಗೆ ಸಾಕ್ಷಾತ್ತಾಗಿ ಕಂಡದ್ದು ಇದು ಸಾರ್ಥಕ ಅಂತನ್ನುವುದನ್ನು ತಿಳಿಸ್ತಾರೆ. ಈ ವೃಂದಾವನದ ನೆಲ, ಜಲ, ಮುಗಿಲು ಮೊದಲಾದ ಎಲ್ಲವೂ ಪರ ಆ ಕೃಷ್ಣ ಪರಮಾತ್ಮನ ಸಂಪರ್ಕದಿಂದ ಪರಮ ಪವಿತ್ರವಾಗಿರುವಂತಹದ್ದು. ಯಾರು ಇವುಗಳನ್ನು ದರ್ಶನ ಮಾ-, ದರ್ಶನವನ್ನು ಮಾಡಿಕೊಳ್ಳುತ್ತಾರೆ, ಆ-, ಅಲ್ಲಿ ಯಾರು ಪರಮಾತ್ಮನ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾರೆ ಅವರಿಗೂ ಅತ್ಯಂತ ಪರಮ ಪವಿತ್ರರಾಗ್ತಾರೆ. ಇಂದಿಗೂ ಅನೇಕ ಸ್ಥಳಗಳಿವೆ ವೃಂದಾವನದಲ್ಲಿ, ರಮಣ ರೇತಿ ಅಂತ ಇದೆ, ಗೋಕು, ಆಮೇಲೆ ಬೇರೆ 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 ಸ್ಥಳಗಳಿವೆ. ಪರಮಾತ್ಮ ನಿಧಿವನ ಅಂತ ಇದೆ, ಪರಮಾತ್ಮ ರಾಸಕ್ರೀಡೆ ಆಡಿದಂತಹ ಸ್ಥಳಗಳು, ಹೀಗೆ ಅನೇಕ ಸ್ಥಳಗಳು. ಆ ಸ್ಥಳಗಳಲ್ಲಿ ಇವತ್ತಿಗೂ ಆ ರಮಣ ರೇತಿ ಅಂತನ್ನುವ ಸ್ಥಳದಲ್ಲಿ ಅನೇಕ ಜನ ಬಂದು ಆ ಮರಳಿನಲ್ಲಿ ಮ-, ಮಣ್ಣಿನಲ್ಲಿ ಹೊಳ್ಳಾಡ್ತಾರೆ, ಕೃಷ್ಣ ಪರಮಾತ್ಮ ಓಡಾಡಿದಂತಹ ಸ್ಥಳ ಅಂತೇಳಿ. ಇವತ್ತಿಗೂ ಅಷ್ಟು ಜನರಲ್ಲಿ ಆ ಭಕ್ತಿ ಇದೆ ಅಂತನ್ನುವುದನ್ನು ತಿಳಿಸ್ತಾರೆ. ಒಂದು ಸ್ಥಳದ ಪಾವಿತ್ರಕ್ಕೆ ಅಲ್ಲಿರುವ ಪರಮಾತ್ಮನ ಸನ್ನಿಧಾನವೇ ಅತ್ಯಂತ ಮುಖ್ಯ ಕಾರಣ. ಆದ್ದರಿಂದ ಈ ಮಥುರಾ, ವೃಂದಾವನ, ಗೋಕುಲ ಇದೇನಿದೆ ಇದೆಲ್ಲವೂ ಪರಮಾತ್ಮ ಜನ್ಮ ಪಡೆದದ್ದು ಒಂದು ಕಡೆಗೆ, ಬೆಳೆದದ್ದು ಒಂದು ಕಡೆಗೆ, ಆಮೇಲೆ ಪರಮಾತ್ಮ ಬಾಲಲೀಲೆಗಳನ್ನು ತೋರಿಸಿದ್ದು ಒಂದು ಕಡೆಗೆ, ಹೀಗೆ ಪರಮಾತ್ಮ ಪ್ರತಿಯೊಂದು ಸ್ಥಳಗಳಲ್ಲಿ ಎಲ್ಲ ಓಡಾಡಿದಂತಹ ಸ್ಥಳ. ಆದ್ದರಿಂದ ಆ ಭೂಮಿಗೆ ನಾವು ಕಾಲಿಟ್ಟರೆ ಸಾಕು, ಅದು ನಮ್ಮ ಪುಣ್ಯ ಅಂತ ನಾವು ತಿಳ್ಕೊಳ್ಬೇಕು. ಯಾಕಂದರೆ ಸಾಮಾನ್ಯರಾದವರಿಗೆ ಎಂದಿಗೂ ಹಾಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪರಮಾತ್ಮ ಆ ಸ್ಥಳದಲ್ಲಿ ಇದ್ದು ಅದಕ್ಕೆ ಸಪ್ತಮುಕ್ತಿ ಕ್ಷೇತ್ರಗಳಲ್ಲಿ ಎರಡನೇ ಕ್ಷೇತ್ರವಾಗಿರುವಂತಹದ್ದು. ರಾಮಕೃಷ್ಣಾದಿ ರೂಪಗಳು ಬೇರೆ ಬೇರೆ, ಆದರೆ ಪರಮಾತ್ಮ ಒಬ್ಬನೇ. ಪರ-, ಮೊದಲು ರಾಮಾವತಾರ, ಆಮೇಲೆ ಕೃಷ್ಣಾವತಾರ ಅಂತನ್ನುವುದನ್ನು ಜಗತ್ತಿಗೆ ತೋರಿಸಲಿಕ್ಕಾಗಿ ಅಯೋಧ್ಯ ಸಪ್ತಮುಕ್ತಿ ಕ್ಷೇತ್ರಗಳಲ್ಲಿ ಮೊದಲು, ಆಮೇಲೆ ಮಥುರಾ ಸಪ್ತಮುಕ್ತಿ ಕ್ಷೇತ್ರಗಳಲ್ಲಿ ಎರಡನೇದ್ದು ಅಯೋಧ್ಯ ಮಥುರಾಮಾಯ ಅಂತ ಹಾಗೆ ತಿಳಿಸ್ತಾರೆ. ಆದ್ದರಿಂದ ಅಷ್ಟು ಆ ಮಥುರಾ ಕ್ಷೇತ್ರ ಅದು ಮಹತ್ವವಾದದ್ದು ಅಂತನ್ನುವುದನ್ನು ಇಲ್ಲಿ ತಿಳಿಸ್ತಾರೆ ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.